ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ರಾಘವೇಂದ್ರ ಸ್ವಾಮಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸ್ನೇಹಿತರೆ. ಯಾಕಂದರೆ ತುಂಬ ಜನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ವಿಡಿಯೋ ನೋಡ್ತಾ ಇದ್ದೀರಾ, ಅದರಿಂದ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಜೀವನದಲ್ಲಿ ತುಂಬ ಕುಗ್ಗೋಗಿದ್ದೀವಿ, ನಮಗೆ ಜೀವನನೇ ಸಾಕಾಗೋಗಿದೆ ಅಂತ ಅನ್ನೋರು ರಾಯರಿಗೆ ಯಾವ ರೀತಿ ಮುಡುಪು ಕಟ್ಟಬೇಕು, ಅನುಷ್ಠಾನ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನನ್ನ ಜೀವನದಲ್ಲಿ ಎಲ್ಲ ಮುಗ್ದೋಯ್ತು, ನನಗೆ ಎಷ್ಟೇ ಪೂಜೆ ಮಾಡಿದ್ರು ವ್ರತಗಳನ್ನ ಮಾಡಿದ್ರು ಕೂಡ ಕಷ್ಟ ಬಗೆಹರಿತಾನೇ ಇಲ್ಲ ಅಂತ ಅನ್ನೋರು, ಪ್ರತಿದಿನ ಕಣ್ಣೀರು ಹಾಕೋರು ಒಂದು ಸಲ ಈ ಮುಡುಪನ್ನು ಕಟ್ಟಿ ನೋಡಿ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ರಾಯರು ನಮ್ಮನ್ನು ಕೈ ಬಿಡೋದಿಲ್ಲ ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾಗುತ್ತೆ. ನೀವು ಶ್ರದ್ಧೆ ಭಕ್ತಿಯಿಂದ ಈ ಮುಡುಪನ್ನು ಕಟ್ಟಿದ್ದೇ ಆದರೆ ಸತ್ಯವಾಗ್ಲೂ ನಿಮ್ಮ ಮನೆಯಲ್ಲಿ ಎಷ್ಟೇ ಕಷ್ಟಗಳಿರಲಿ, ನೋವುಗಳಿರಲಿ, ಅದನ್ನೆಲ್ಲ ರಾಘವೇಂದ್ರ ಸ್ವಾಮಿ ದೂರ ಮಾಡೇ ಮಾಡ್ತಾರೆ ಸ್ನೇಹಿತರೆ. ನೀವು ಯಾವತ್ತು ಮುಡುಪು ಕಟ್ಟಬೇಕು ಅಂದರೆ ಇದನ್ನು ಗುರುವಾರದಿಂದಲೇ ಮುಡುಪು ಕಟ್ಟಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಸ್ವಚ್ಛವಾಗಿ ರಾಯರ ಫೋಟೋ ಎಲ್ಲ ಸ್ವಚ್ಛ ಮಾಡಿ ರಾಯರಿಗೆ ಅಲಂಕಾರ ಮಾಡಿ ಸ್ನೇಹಿತರೆ, ಯಾವುದೇ ಅಂಟು ಮುಂಟು ಇಲ್ಲದೆ ಈ ಮುಡುಪನ್ನು ಕಟ್ಟಬೇಕು. ರಾಯರಿಗೆ ಗಂಧ ಇಟ್ಟು ಮತ್ತು ತುಳಸಿ ಇಟ್ಟು ರಾಯರ ಮ ಪೂಜೆ ಮಾಡಬೇಕು ಮೊದಲು. ನಂತರ ಒಂದು ಹಳದಿ ಬಟ್ಟೆ ತಗೋಬೇಕು ಸ್ನೇಹಿತರೆ. ಹಳದಿ ಬಟ್ಟೆಯನ್ನು ಸ್ವಚ್ಛ ಮಾಡಿಕೊಂಡು ಅದನ್ನು ಅರಿಶಿಣದಲ್ಲಿ ಎದ್ದಿ, ಹಳದಿ ಬಟ್ಟೆ ಇಲ್ಲ ಅಂದರೂ ಕೂಡ ಪರವಾಗಿಲ್ಲ, ಬಿಳಿ ಬಟ್ಟೆಯನ್ನೇ ನೀಟಾಗಿ ಸ್ವಚ್ಛ ಮಾಡಿಕೊಂಡು ಅದಕ್ಕೆ ಅರಿಶಿನ ಎದ್ದಿ ರಾಯರ ಫೋಟೋ ಮುಂದೆ ಒಂದು ತಟ್ಟೆಯನ್ನು ಇಟ್ಟು ಆ ತಟ್ಟೆಯಲ್ಲಿ ಈ ಬಿಳಿ ವಸ್ತ್ರವನ್ನು ಇಡಬೇಕು. ಅದರಲ್ಲಿ ಮೊದಲು ರಾಘವೇಂದ್ರ ಸ್ವಾಮಿ ಮಂತ್ರಾಕ್ಷತೆ ಅಥವಾ ನಿಮ್ಮ ಮನೆಯಲ್ಲೇ ಇರುವ ಅಕ್ಷತೆ, ಹಾಗೆ ತುಳಸಿ ಮತ್ತು ಗಂಧವನ್ನು ಕೂಡ ಇಡಬೇಕು. ನಂತರ ಇಪ್ಪತ್ತೊಂದು ಕಾಯಿನ್ಸ್ ಇಡಬೇಕು ಸ್ನೇಹಿತರೆ. ನಂತರ ನಿಮ್ಮ ಮನೆ ದೇವರಿಗೆ ಮತ್ತು ವಿಘ್ನೇಶ್ವರನಿಗೆ ಪೂಜೆ ಸಲ್ಲಿಸಬೇಕು. ಈ ಮುಡುಪಿಗೂ ಕೂಡ ಪೂಜೆ ಮಾಡಬೇಕು. ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ ಅಂತ ನೂರು ಎಂಟು ಬಾರಿ ಹೇಳ್ತಾನೆ ಇರಬೇಕು. ಹೀಗೆ ನೀವು ಮಂತ್ರವನ್ನು ಹೇಳುತ್ತಾ ಮುಡುಪನ್ನು ಕಟ್ಟಿದರೆ ಅದು ರಾಯರಿಗೆ ಅರ್ಪಿತವಾಗುತ್ತೆ. ರಾಯರಿಗೆ ಗೊತ್ತಾಗುತ್ತೆ ಇವರ ಕಷ್ಟ ಏನಿದೆ ಅಂತನ. ಈ ಮುಡುಪನ್ನು ಕಟ್ಟಬೇಕಾದ್ರೆ ನೀವು ಒಂದೊಂದು ಗಂಟೆಗೂ ಕೂಡ ಶ್ರೀ ರಾಘವೇಂದ್ರಾಯ ನಮಃ ಅಂತ ಮಂತ್ರವನ್ನು ಹೇಳಬೇಕು.
ಹಾಗೆ ಸ್ನೇಹಿತರೆ, ಇದನ್ನು ಮೂರು ಗಂಟಿನಿಂದ ಕಟ್ಟಬೇಕು. ಒಬ್ಬೊಬ್ಬರು ಒಂಬತ್ತು ಗಂಟು ಕೂಡ ಕಟ್ತಾರೆ, ಮತ್ತು ಐದು ಗಂಟು ಕೂಡ ಕಟ್ತಾರೆ. ಈ ಮುಡುಪನ್ನು ಕಟ್ಟಿದ ಮೇಲೆ ದಯವಿಟ್ಟು ಯಾವುದೇ ಕಾರಣಕ್ಕೂ ನಾನ್ ವೆಜ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನಮಗೆ ಫಲಿಸಬೇಕಾಗಿರೋಂಥ ಫಲ ನಮಗೆ ಫಲಿಸದೆ ಹೋಗುತ್ತೆ ಈ ರೀತಿ ಏನಾದರೂ ನಾವು ಅವಮಾನ ಮಾಡಿದ್ರೆ. ಆದ್ದರಿಂದ ಹೇಳ್ತಿರೋದು ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ನಾನ್ ವೆಜ್ ಅಂತೂ ಮಾಡೋಕ್ಕೆ ಹೋಗಬೇಡಿ. ಮತ್ತು ಈ ಮುಡುಪನ್ನು ನೀವು ಎಷ್ಟು ದಿನಕ್ಕೆ ಅನು ಅನುಷ್ಠಾನ ಮಾಡಿರ್ತೀರೋ ಅಷ್ಟು ದಿನ ಆದಮೇಲೆ ಇದನ್ನು ತಗೊಂಡೋಗಿ ದೇವರ ಮಠಕ್ಕೆ ಅಥವಾ ಯಾರಾದರೂ ಅಗತ್ಯ ಇರುವಂಥ ವ್ಯಕ್ತಿಗಳಿಗೆ ಅದರಲ್ಲಿರೋ ಕಾಯಿನ್ಸನ್ನು ಕೊಟ್ಬಿಡಿ. ಇಲ್ಲ ನಮ್ಮ ಕೈಲಿ ಅದು ಕೂಡ ಮಾಡೋಕ್ಕಾಗಲ್ಲ ಅಂತಂದರೆ ನೀವು ಆ ದುಡ್ಡಿಗೆ ಏನಾದರೂ ಊದುಬತ್ತಿ ಅಥವಾ ಕರ್ಪೂರವನ್ನು ತಗೊಂಡೋಗಿ ರಾಯರ ಮಠದಲ್ಲಿ ಹಚ್ಬಿಟ್ಟು ಬನ್ನಿ. ಆ ರೀತಿ ಮುಡುಪನ್ನು ಕಟ್ಟಿದಾದ ನಂತರ ನಿಮ್ಮ ಕಷ್ಟಗಳು ಎಷ್ಟೇ ಇದ್ದರೂ ಕೂಡ ಬಗೆಹರಿತವೆ. ಆದರೆ ಸ್ವಲ್ಪ ನಿಧಾನ ಆಗ್ಬೋದು ಸ್ನೇಹಿತರೆ. ಯಾವುದೂ ಕೂಡ ನಾವು ಮಾಡಿದ್ದು ಕೆಲಸ ಎಲ್ಲ ಈಗಲೇ ನೆರವೇರಬೇಕು ಅಂತ ಏನಿಲ್ಲ. ಅದಕ್ಕೆ ಒಂದು ಸಮಯ ಸಂದರ್ಭ ಅಂತ ಇರುತ್ತೆ. ನಾವು ತಾಳ್ಮೆಯಿಂದ ಕಾಯಬೇಕು. ನಾವು ತಾಳ್ಮೆಯಿಂದ ಕಾಯಬೇಕು ಅಂದರೆ ನಮ್ಮ ಮನಸ್ಥಿತಿ ಸರಿ ಇರಬೇಕು. ಮನಸ್ಸಿನಲ್ಲಿ ನೂರಾರು ಗೊಂದಲಗಳನ್ನ ಇಟ್ಕೊಂಡು ಯಾವುದೇ ಕಾರಣಕ್ಕೂ ಮುಡುಪು ಕಟ್ಟೋದನ್ನೇ ಆಗಲಿ ಅನುಷ್ಠಾನ ಮಾಡೋದನ್ನೇ ಆಗಲಿ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಮನಸ್ಸಿದ್ದರೆ ಮಾರ್ಗ. ನಾವೆಷ್ಟೇ ಕಷ್ಟದಲ್ಲಿದ್ದರೂ ಕೂಡ ನಮ್ಮ ಮನಸ್ಸನ್ನು ಸ್ಥಿರವಾಗಿ ಒಂದು ಕಡೆ ಇಟ್ಕೊಂಡು ನಾವು ಮುಡುಪು ಕಟ್ಟಬೇಕು. ಯಾರೋ ಹೇಳಿದ್ರು ಅಂತ ಹೇಳಿ ಸುಮ್ಮನೆ ಕಟ್ಬಿಟ್ರೆ ಅದಕ್ಕೆ ಫಲ ಸಿಗೋದಿಲ್ಲ. ನಿಮ್ಮ ಇಚ್ಛೆ ಇರಬೇಕು ಮತ್ತು ನಿಮ್ಮ ಮನಸ್ಸು ಸರಿ ಇರಬೇಕು. ನನಗೆ ಏನಾದರೂ ಒಂದು ಒಳ್ಳೇದಾದರೆ ಸಾಕಪ್ಪ ಅನ್ನೋ ಒಂದು ನಂಬಿಕೆ ಇರಬೇಕು. ಮೊದಲು ನಂಬಿಕೆ ಇರಬೇಕು. ನಂಬಿಕೆ ಇಲ್ಲ ಅಂದರೆ ಎಲ್ಲನೂ ಸುಳ್ಳು ಅಂತ ಅನ್ನಂಗಾಗುತ್ತೆ. ನಂಬಿಕೆ ಇಟ್ಟು ನೀವು ಕೆಲಸ ಮಾಡಿದ್ರೆ ನಿಜವಾಗ್ಲೂ ಒಳ್ಳೇದಾಗುತ್ತೆ ಸ್ನೇಹಿತರೆ. ಜೀವನದಲ್ಲಿ ನಮ್ಮ ಕಷ್ಟದಲ್ಲಿ ಎಲ್ಲರೂ ನಮ್ಮನ್ನು ಕೈ ಬಿಟ್ಟರು ಅಂತ ಅಂದರೂ ಕೂಡ ರಾಯರು ನಮ್ಮನ್ನು ಯಾವತ್ತೂ ಕೈ ಬಿಡೋದಿಲ್ಲ. ನಮ್ಮ ಕೈ ಹಿಡ್ದಿದ್ದಾರೆ ಅವರು. ಆದರೆ ನಾವು ಅದನ್ನು ಅನುಸರಿಸ್ಕೊಂಡು ಹೋಗಬೇಕು. ನಾವೆಲ್ಲಿವರೆಗೂ ರಾಯರನ್ನ ನಂಬಿ ನಡಿತೀವೋ ಅಲ್ಲಿವರೆಗೂ ನಮಗೆ ಯಾವುದೇ ಕಷ್ಟ ಬರೋದಿಲ್ಲ. ನಮಗೆ ಇನ್ನೂ ಕಷ್ಟ ಬರ್ತಿದ್ದಾವೆ, ಇನ್ನೂ ಏನಾದರೂ ತೊಂದರೆ ಇದೆ ನಮಗೆ ಅಂದರೆ ದಯವಿಟ್ಟು ನಾವು ರಾಯರನ್ನ ಇನ್ನೂ ನಂಬಿಲ್ಲ, ಸಂಪೂರ್ಣವಾಗಿ ರಾಯರನ್ನ ಒಂದು ಸಲ ನಂಬಿ ನೋಡಿ, ಯಾವುದೇ ಕಷ್ಟಗಳು ನಮಗೆ ಬರೋದಿಲ್ಲ.
ಯಾವುದೇ ಒಂದು ಮುಡುಪು ಕಟ್ಟಬೇಕಾಗ್ಲಿ, ಒಂದು ಅನುಷ್ಠಾನ ಮಾಡಬೇಕಾಗ್ಲಿ, ಒಂದು ವ್ರತ ಮಾಡಬೇಕಾಗ್ಲಿ, ನಮಗೆ ಒಂದು ಮನಸ್ಸಿನಲ್ಲಿ ಕುತೂಹಲ ಇರಬೇಕು. ನಾನು ಮಾಡ್ತೀನಿ, ಈ ಕೆಲಸ ಮಾಡಿದ್ರೆ ರಾಯರು ನನಗೆ ಒಳ್ಳೆಯದನ್ನು ಮಾಡ್ತಾರೆ ಅಂತ ನಂಬಬೇಕು. ಅಯ್ಯೋ ಇದಾಗುತ್ತೋ ಇಲ್ವೋ ಅಂತ ಅಪನಂಬಿಕೆ ಇಡಬಾರ್ದು. ಯಾಕಂದರೆ ನಂಬಿ ಕೆಟ್ಟವರಿಲ್ಲವೋ ನಂಬದೆ ಕೆಡುವವರು ತುಂಬ ಜನ ಇದ್ದಾರೆ ಸ್ನೇಹಿತರೆ. ಅದರಿಂದ ಹೇಳ್ತಾ ಇರೋದು, ಸಂಪೂರ್ಣವಾಗಿ ನಂಬಿದ್ವಿ ಅಂತಲೇ ಆದರೆ ನಮ್ಮ ಜೀವನದಲ್ಲಿ ಕಷ್ಟಗಳೆಲ್ಲ ಮುಗ್ದೋದ್ವು ಅಂತ. ಯಾರು ಇನ್ನು ಅನುಮಾನದಿಂದ ನೋಡ್ತಾ ಇದ್ದಾರೋ ಅಂಥವರಿಗೆ ರಾಯರು ಅನುಗ್ರಹ ಮಾಡಿಲ್ಲ, ಅವ್ರಿಗೆ ಇನ್ನೂ ಕಷ್ಟ ಇದ್ದಾವೆ ಅಂತ ಸ್ನೇಹಿತರೆ. ಆದ್ದರಿಂದ ಹೇಳ್ತಾ ಇರೋದು, ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ನಂಬಿಕೆ ಇರಬೇಕು. ಆ ನಂಬಿಕೆ ಮೇಲೆ ಆತ್ಮವಿಶ್ವಾಸ ಇರಬೇಕು. ಇವತ್ತಲ್ಲದೆ ಇದ್ದರೂ ನಾಳೆ ಇದು ಒಳ್ಳೆಯದಾಗುತ್ತೆ ಅಂತ ನಂಬಬೇಕು. ಹಾಗೆ ಸ್ನೇಹಿತರೆ, ರಾಘವೇಂದ್ರ ಸ್ವಾಮಿ ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ನೋಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಾನು ಮಾಡೋಂಥ ವಿಡಿಯೋ ನೀವು ಮೊದಲು ನೋಡ್ಬೋದು. ಹಾಗೆ ಎಲ್ಲ ನನ್ನ ರಾಯರ ಕುಟುಂಬಕ್ಕೆ ಒಳ್ಳೆಯದಾಗಲಿ, ಆರೋಗ್ಯ ಆಯುಷನ್ನು ಕೊಟ್ಟು ಆ ರಾಘವೇಂದ್ರ ಸ್ವಾಮಿ ಕಾಪಾಡಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.